ನಮಸ್ಕಾರ, welcome to Dhaarini Silks and Sarees. ನಮ್ಮಲ್ಲಿ ಉನ್ನತ ಗುಣಮಟ್ಟದ ರೇಷ್ಮೆ ಸೀರೆಗಳು ದೊರೆಯುತ್ತವೆ. ವಿಶೇಷತೆ ಏನೆಂದರೆ ನಮ್ಮಲ್ಲಿ ಸುಲಭ ಕಂತುಗಳಲ್ಲಿ ನಿಮ್ಮ ನೆಚ್ಚಿನ ರೇಷ್ಮೆ ಸೀರೆಗಳನ್ನು ಖರೀದಿಸುವ ಸೌಲಭ್ಯವಿದೆ. ನಮ್ಮಲ್ಲಿ ಹ್ಯಾಂಡ್ಲೂಮ್ ಮತ್ತು ಪವರ್ಲೂಮ್ ಸೀರೆಗಳು ದೊರೆಯುತ್ತವೆ. ಪ್ಯೂರ್ ಹ್ಯಾಂಡ್ಲೂಮ್ ಕಂಚಿ ಸೀರೆ, wedding collection, pure tissue silk, pure handloom soft silk, pure Ilkal silk sarees, pure Gadwal silk sarees, pure Mysore silk crepe sarees, Banarasi georgette sarees, pure tissue silk sarees. ಇನ್ನೂ ಹೆಚ್ಚಿನ ವೆರೈಟಿ ರೇಷ್ಮೆ ಸೀರೆಗಳಿಗಾಗಿ ಭೇಟಿ ನೀಡಿ Dhaarini Silks and Sarees, Basavanagudi, Bengaluru.